ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಹಾಗೆ ಫಲಾನುಭವಿಗಳು ಪ್ರತಿದಿನನೂ ಕಾಯ್ತಾ ಇದ್ದಾರೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಅವಾಗ ಬರುತ್ತೆ, ಇವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಹಣ ಮಾತ್ರ ಬರ್ತಾನೆ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅದ್ರ ಬಗ್ಗೆ ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಇವಾಗ ಬೇರೆ ಬೇರೆ ವಿಚಾರದ ಬಗ್ಗೆ ಎಲ್ಲ ತಿಳಿಸ್ತಾ ಇದ್ದಾರೆ. ಬಟ್ ಗೃಹಲಕ್ಷ್ಮಿ ಯೋಜನಾ ಹಣ ಮೂರು ತಿಂಗಳಿಂದ ಏನು ಪೆಂಡಿಂಗ್ ಇದೆ ಅದನ್ನು ಬಿಡುಗಡೆ ಬಗ್ಗೆ ಏನು ಕೂಡ ಅವರು ಸ್ಪಷ್ಟನೆ ಕೊಡ್ತಾನೆ ಇಲ್ಲ. ಸೊ ಇವಾಗ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಏನು ಬೇರೆ ಬೇರೆ ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆ ಆಗಿಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಾಲ್ಕು ತಿಂಗಳಿಂದ ಬರಬೇಕು, ಅಂದರೆ ಇಪ್ಪತ್ತನೇ ಕಂತಿನ ಹಣದಿಂದನೂ ಕೂಡ ತುಂಬ ಜನರಿಗೆ ಬರಬೇಕಾಗಿದೆ. ಸೊ ಇನ್ನೂ ಕೂಡ ಹಣ ಬಿಡುಗಡೆನೇ ಆಗ್ತಾ ಇಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟಾಗೆಲ್ಲ ಇಪ್ಪತ್ತು ಇಪ್ಪತ್ತೊಂದು ಕ್ಲಿಯರ್ ಆಗಿದೆ ಅಂತಾರೆ, ಇಪ್ಪತ್ತು ಮೂರು ಮಾತ್ರನೇ ಹಾಕಬೇಕು ಅಂತ ಹೇಳ್ತಾರೆ. ಬಟ್ ಇಪ್ಪತ್ತ್ಮೂರು ಕೂಡ ಬಿಡುಗಡೆ ಆಗ್ತಾನೇ ಇಲ್ಲ. ಈ ತಿಂಗಳು ಕೂಡ ಮುಗಿಯೋಕ್ಕೆ ಬರ್ತಾ ಇದೆ, ಇವತ್ತಾ ಬರುತ್ತಾ ನಾಳೆ ಬರುತ್ತಾ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಪ್ರತಿದಿನವೂ ಕೂಡ ಕಾಯ್ತಾನೆ ಇದ್ದಾರೆ. ಬಟ್ ಹಣ ಮಾತ್ರ ಬಿಡುಗಡೆ ಆಗ್ತಾನೇ ಇಲ್ಲ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಸರ್ಕಾರದ ಬಳಿ ಏನಾದರೂ ಹಣ ಇಲ್ವಾ, ಹಾಕ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಜನಗಳಿಗೆ ತುಂಬಾ ಡೌಟ್ ಆಗೋಗಿದೆ. ಕೆಲವೊಂದಿಷ್ಟು ಜನ ಬಂದ್ ಆಗೋಗಿದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇಲ್ಲ, ಖಂಡಿತವಾಗ್ಲೂ ಆ ರೀತಿ ಬಂದ್ ಮಾಡೋಕ್ಕಾಗಲ್ಲ. ಲೇಟ್ ಆದ್ರೂ ಕೂಡ ಪೆಂಡಿಂಗ್ ಇದ್ರೂ ಕೂಡ ಹಣನ ಕ್ಲಿಯರ್ ಮಾಡೇ ಮಾಡ್ತಾರೆ, ಓಕೆನಾ? ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟನ್ನು ಬಿಟ್ಟು ಬೇರೆ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ವಾ. ಈಗ ಗೃಹಲಕ್ಷ್ಮಿ ಸಂಘ ಅಂತ ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಆದರೆ ಇವಾಗ ಹೊಸದಾಗಿ ನೋಟಿಫಿಕೇಷನ್ ಬಂದಿದೆ. ಏನಪ್ಪ ಅಂತಂದರೆ ಈ ಗೃಹಲಕ್ಷ್ಮಿ ಯೋಜನಾ ಸಂಘದಿಂದ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿ ಶೂರಿಟಿ ಇಲ್ಲದೆ ಇರೋ ಥರ ನೀವು ಈ ಒಂದು ಸಂಘದಲ್ಲಿ ಲೋನ್ಗಳನ್ನ ತಗೋಬೋದು. ಇವಾಗ ಬೇರೆ ಬೇರೆ ಸಂಘಗಳಿಗೆ ಸೇರ್ಕೊಂಡ್ರಿ ಅಂತಂದರೆ ಶೂರಿಟಿ ಎಲ್ಲ ಕೇಳ್ತಾರೆ. ನಿಮಗೆ ಗೊತ್ತಿರೋರು, ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರಾದರೂ ಸೈನ್ ಹಾಕಬೇಕು, ಅವ್ರು ಕಟ್ಟಲಿಲ್ಲ ಅಂತಂದರೆ ನಾವು ಕಟ್ತೀವಿ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಪ್ರೂಫ್ಗಳನ್ನೆಲ್ಲ ಕೇಳ್ತಾರೆ. ನೀವು ಪರ್ಮನೆಂಟ್ ವಾಸ ಇದ್ದೀರಾ ಅಥವಾ ನಿಮ್ಮ ಹಸ್ಬೆಂಡ್ ಪ್ರೂಫು, ನೀವು ಏನು ವರ್ಕ್ ಮಾಡ್ತಾ ಇದ್ದೀರಾ ಎಲ್ಲ ಕೂಡ ಎನ್ಕ್ವೈರಿ ಮಾಡೇ ಮಾಡ್ತಾರೆ. ಸೊ ಇವಾಗ ಗೃಹಲಕ್ಷ್ಮಿ ಸಂಘದಲ್ಲಿ ನೀವೇನಾದರೂ ಸೇರ್ಕೊಂಡ್ರಿ ಅಂತಂದರೆ ಇಲ್ಲಿ ಯಾವುದೇ ರೀತಿ ಏನು ಕೂಡ ಶೂರಿಟಿ ಇಲ್ಲದೇ ನಿಮಗೆ ಲೋನ್ ಸಿಗ್ತಾ ಹೋಗುತ್ತೆ. ಈ ಸಂಘ ಓಪನ್ ಮಾಡೋದಕ್ಕೆ ಮಿನಿಮಮ್ ನಾಲ್ಕು ಜನದಿಂದ ಹತ್ತು ಜನಕ್ಕೆ ಒಂದು ಗುಂಪು ಅಂತ ಹೇಳ್ಬಿಟ್ಟು ಒಂದು ಸಂಘನ ಮಾಡ್ತಾರಂತೆ. ಅಂದರೆ ನಿಮಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಹಣ ಎರಡೆರಡು ಸಾವಿರ ರೂಪಾಯಿ ಏನು ಬರುತ್ತೆ ನೋಡಿ, ಅದನ್ನು ನೀವು ಉಳಿತಾಯ ಥರ ಮಾಡ್ಕೊಂಡು ಹೋಗ್ಬೋದು. ಅಂದರೆ ತಿಂಗಳ ಎರಡು ಸಾವಿರನಾದರೂ ಕೂಡ ಕಟ್ಬೋದು, ಅಥವಾ ಒಂದು ಸಾವಿರನಾದರೂ ಕೂಡ ಕಟ್ಬೋದು, ಅಥವಾ ಐನೂರು ರೂಪಾಯಿ ಆದರೂ ಕೂಡ ಕಟ್ತಾ ಹೋಗ್ಬೋದು. ಆ ಗೃಹಲಕ್ಷ್ಮಿ ಸಂಘದಲ್ಲಿ ನೀವು ಆ ರೀತಿ ಪ್ರತಿ ತಿಂಗಳು ಕಟ್ತಾ ಹೋದರೆ ನಿಮ್ಗೆ ಏನಾದರೂ ಕಷ್ಟದ ಟೈಮು ಏನಾದರೂ ಇದ್ದಾಗ ಬಡ್ಡಿ ಸಮೇತ ನೀವು ಬಡ್ಡಿನೂ ಕೂಡ ಬರುತ್ತೆ. ನೀವು ತಿಂಗಳ ತಿಂಗಳ ಹಣ ಬಿಟ್ಟಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಅದಕ್ಕೆ ಬಡ್ಡಿನೂ ಆ್ಯಡ್ ಮಾಡಿ ನೀವು ಒಂದು ಆರು ತಿಂಗಳು ಬಿಡ್ತೀರಾ ಅಂತಂದರೆ ಆರು ತಿಂಗಳಿಗೆ ಎಷ್ಟು ಇಂಟ್ರೆಸ್ಟ್ ಆಗಿರುತ್ತೆ ಇಂಟ್ರೆಸ್ಟನ್ನ ಸೇರಿಸಿ ಕೂಡ ಕೊಡ್ತಾರೆ. ಅಥವಾ ನೀವು ಅಲ್ಲೇ ಬಿಟ್ಕೊತಾ ಬಂದರೆ ಹಣನ ಎರಡು ಸಾವಿರನೂ ಕಟ್ಟಬೇಕಂತೇನಿಲ್ಲ, ಒಂದು ಸಾವಿರನೇ ಬಿಡಿ ಸಾಕು, ಓಕೆನಾ? ಒಂದು ಸಾವಿರನೇ ಬಿಟ್ಬಿಟ್ಟು ನಿಮ್ಗೆ ಏನಾದರೂ ಕಷ್ಟ ಸಮಯದಲ್ಲಿ ತೊಗೊಳ್ಳಿ. ಮತ್ತು ಕಂಟಿನ್ಯೂಸ್ ಆಗಿ ನಿಮ್ಮದು ಒಂದೇ ಬ್ಯಾಂಕ್ ಅಕೌಂಟಿಗೆ ಏನಾದರೂ ಹಣ ಕ್ರೆಡಿಟ್ ಆಗ್ತಾ ಇದೆ ಅಂತಂದರೆ ನಿಮಗೆ ಅಲ್ಲಿ ಯಾವುದೇ ರೀತಿ ಶ್ಯೂರಿಟಿನೂ ಇಲ್ಲದೇನೂ ಕೂಡ ನಿಮಗೆ ಲೋನ್ ಸಿಗುತ್ತೆ. ನಾನು ಹೇಳ್ದಂಗೆ ಬೇರೆ ಬೇರೆ ಸಂಘಗಳಲ್ಲಿ ಸೇರ್ಕೋಬೇಕು ಅಂತಂದರೆ ಏನಾದರೂ ಶ್ಯೂರಿಟಿ ಕೊಡಲೇಬೇಕಾಗುತ್ತಲ್ವ. ಸೊ ಇದರಲ್ಲಿ ಯಾವುದೇ ರೀತಿ ಶ್ಯೂರಿಟಿ ಇರಲ್ಲ. ಆ ರೀತಿಯಾಗಿ ನೀವು ಹಣನ ತೊಗೋಬೋದಾಗಿರುತ್ತೆ. ಯಾಕಂತಂದರೆ ಕಂಟಿನ್ಯೂಸ್ ಆಗಿ ಹಣ ನಿಮ್ಮ ಈ ಒಂದು ಅಕೌಂಟಿಗೆ ಡೆಬಿಟ್ ಆಗ್ತಾ ಇರುತ್ತಲ್ವ, ಸೊ ಆವಾಗ ಬ್ಯಾಂಕಿಗೂ ಕೂಡ ಪ್ರೂಫ್ ಇರುತ್ತೆ, ಇವ್ರದ್ದು ಇವ್ರ ಇವ್ ಅಕೌಂಟ್ ಇದೆ, ಆ ಪ್ರತಿ ತಿಂಗಳು ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಈಸಿಯಾಗಿ ನಿಮಗೆ ಲೋನ್ ತಗೊಳ್ಳೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ಆ ಒಂದು ಸಂಘ ಓಪನ್ ಮಾಡೋದಕ್ಕೆ ಬ್ಯಾಂಕ್ಗಳನ್ನ ಟೈ ಅಪ್ ಆಗಬೇಕಲ್ವ, ಆ ಬ್ಯಾಂಕ್ಗಳ ಜೊತೆನೂ ಕೂಡ ಇವಾಗ ಮಾತುಕತೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅತಿ ಶೀಘ್ರದಲ್ಲಿ ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡ್ತೀವಿ, ನಾಲ್ಕು ಜನದಿಂದ ಹತ್ತು ಜನಕ್ಕೆ ಒಂದು ಸಂಘ, ಒಂದು ಗ್ರೂಪ್ಗಳನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವ್ರು ಈ ಸಂಘ ಮಾಡ್ಬೇಕಂತಂದರೆ ಫಸ್ಟು ಕರೆಕ್ಟಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡಬೇಕಲ್ವಾ, ನಿಮಗೇನು ಅನ್ಸುತ್ತೆ ಅಂತ ಹೇಳಿ. ಇವಾಗ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಗೃಹಲಕ್ಷ್ಮಿ ಸಂಘ ಅಂತ ಮಾಡಿದರೆ ಎಷ್ಟೋ ಜನ ಈ ಹಣದ ಮೇಲೆ ಡಿಪೆಂಡ್ ಆಗಿದ್ದಾರೆ, ಎಷ್ಟೋ ಜನ ಈ ಹಣಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ, ಸಾಲ ಮಾಡ್ಕೊಂಡಿರ್ತಾರೆ, ಇದರಿಂದನೇ ಎಷ್ಟೋ ಜನ ಜೀವನ ನಡೆಸ್ತಾ ಇರ್ತಾರೆ. ಅವ್ರಿಗೆ ಏನಾಗುತ್ತೆ ಅಂತಂದರೆ ಈ ಕಡೆ ಈ ಜೀವನಕ್ಕೆ ಹಣ ಹೊಂದಿಸ್ಕೊಳ್ಳೋದು ಅಥವಾ ಸಂಘನೇ ಮಾಡೋದು, ಸೊ ಈ ರೀತಿಯೂ ಕೂಡ ಟೆನ್ಷನ್ ಆಗೇ ಆಗುತ್ತೆ. ಬಟ್ ಏನಂತಂದರೆ ನನ್ನ ಪ್ರಕಾರ ಇವರು ಕರೆಕ್ಟಾಗಿ ತಿಂಗಳ ತಿಂಗಳ ಎರಡೆರಡು ಸಾವಿರ ರೂಪಾಯಿನ ಕೊಡ್ತಾ ಬರಬೇಕು. ಆಮೇಲೆ ಗೃಹಲಕ್ಷ್ಮಿ ಸಂಘ ಅಂತ ಓಪನ್ ಮಾಡಿದರೆ ಖಂಡಿತವಾಗ್ಲೂ ಜನಗಳು ಪ್ರೋತ್ಸಾಹಿಸ್ತಾರೆ, ಹಾಗೆ ಸಂಘಕ್ಕೂ ಕೂಡ ಸೇರ್ಕೊತಾರೆ. ಇವರು ಹಣನೇ ಕೊಡದೆ ಸಂಘ ಓಪನ್ ಮಾಡಿದರೆ ಯಾರು ಕೂಡ ಸೇರ್ಕೊಳ್ಳಲ್ಲ ಅಲ್ವಾ? ಇದು ನನ್ನ ಅಭಿಪ್ರಾಯ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಪ್ರತಿ ತಿಂಗಳು ಹಣ ಬರ್ತಾ ಇದ್ರೆ ಗೃಹಲಕ್ಷ್ಮಿ ಯೋಜನಾ ಹಣ ಹೇಳ್ದಂಗೆ ಎಲ್ಲರೂ ಕೂಡ ಸೇರ್ಕೊತಾರೆ, ಇಷ್ಟು ಉಳಿತಾಯ ಅಂತಲೂ ಕೂಡ ಮಾಡ್ಕೊತಾರೆ. ಯಾಕಂತಂದರೆ ಒಂದು ಸೇವಿಂಗ್ಸ್ ಅಮೌಂಟ್ ಅಂತ ಆದರೆ ಎಲ್ರಿಗೂ ಕೂಡ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗೇ ಆಗುತ್ತೆ ಅಲ್ವಾ. ಸೊ ಇವರು ಕರೆಕ್ಟಾಗಿ ಹಣ ಕೊಡ್ತಾ ಇಲ್ಲ, ಸಂಘಕ್ಕೆ ಸೇರ್ಕೊಳ್ಳಿ, ತಿಂಗಳ ಇಷ್ಟು ಕಟ್ಟಿ ಅಷ್ಟು ಕಟ್ಟಿ ಅಂತಂದರೆ ಯಾವ ಮಹಿಳೆಯರು ಕೂಡ ಕಟ್ಟೋದಿಲ್ಲ. ಆ ಸರ್ಕಾರ ಫಸ್ಟು ಏನು ಮಾಡಬೇಕಂತಂದರೆ ಹಣನ ಪ್ರತಿ ತಿಂಗಳು ಕರೆಕ್ಟ್ ಟೈಮಿಗೆ ಹಾಕೊಳ್ತಾ ಬಂದರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಸೇರ್ಕೊತಾರೆ. ಇದು ನನ್ನ ಅನಿಸಿಕೆ, ನಿಮಗೇನು ಅನಿಸುತ್ತೆ ಅನ್ನೋದು ಕೂಡ ತಿಳಿಸಿ. ಹಾಗೆ ಹಣ ಯಾವಾಗ ಬರುತ್ತೆ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಪಾಪ ವೆಯ್ಟ್ ಮಾಡ್ತಾ ಇದ್ದಾರೆ. ನಾ ಹೇಳ್ದಂಗೆ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟನ್ನ ಗೃಹಲಕ್ಷ್ಮಿ ಯೋಜನಾ ಅಪ್ಡೇಟನ್ನು ಕೊಡ್ತಾ ಇಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು. ಹಣ ಕ್ಲಿಯರ್ ಆಗಿದೆ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಆಗಿದೆ ಕ್ಲಿಯರ್ ಆಗಿದೆ ಅಂತಿದ್ದಾರೆ. ಬಟ್ ಅವ್ರು ಹೇಳೇ ಹದಿನೈದು ದಿನದ ಮೇಲಾಯಿತು, ಇನ್ನೂ ಯಾರಿಗೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಯಾವಾಗ ಬರುತ್ತೆ ಅಂತಲೂ ಕೂಡ ಎಕ್ಸ್ಪೆಕ್ಟು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಈ ತಿಂಗಳಲ್ಲಿ ಒಂದು ಕಂತು ಯಾವುದಾದ್ರೂ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇಪ್ಪತ್ತ್ಮೂರಾದರೂ ಬರ್ಬೋದು ಅಥವಾ ಇಪ್ಪತ್ತೊಂದಾದರೂ ಕೂಡ ಬರ್ಬೋದು. ನೋಡೋಣ, ಬಿಡುಗಡೆ ಆಗೋವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ. ಇಂಥ ದಿನನೇ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಲ್ಲ, ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು, ಓಕೆನಾ? ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಇವತ್ತು ಬರುತ್ತಾ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಫಿಕ್ಸ್ ಇಲ್ಲ ಡೇಟು, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಈ ತಿಂಗಳಲ್ಲಿ ಒಂದು ಕಂತು ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಣ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.